ಎಲ್ಲ ಫಂಕ್ಷನಲ್ಲಿ ನಾನು ಮೆಹಂದಿ ಹಾಕ್ತೀನಿ, ಬಟ್ ನನ್ನ ಫಂಕ್ಷನಿಗೆ ಯಾರು ಮೆಹಂದಿ ಹಾಕೋರೇ ಇಲ್ಲ. ನನ್ನ ಮೆಹಂದಿ ನಾನೇ ಹಾಕೋತಾ ಇದ್ದೀನಿ. ಹಾಯ್ ನನ್ನ ಮುದ್ದು ಕುಟುಂಬದವರೇ, welcome back my YouTube channel. So ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸೊ ಅದಕ್ಕಾಗಿ ತುಂಬ ಜನ ಕೇಳ್ತಾ ಇದ್ರು, ಯಾಕೆ ಎಂಗೇಜ್ಮೆಂಟ್ ವಿಡಿಯೋ ಅಪ್ಲೋಡ್ ಮಾಡಿ ಅಂತ. ನಾನು ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗೋಗ್ಬಿಟ್ಟು ಆ ಟ್ರಿಪ್ಪು ಈ ಟ್ರಿಪ್ಪು ಅಂದ್ಕೊಂಡು ವಿಡಿಯೋ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಾಕಾಗ್ತಿದ್ದಿಲ್ಲ. ಅದಕ್ಕೆ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೂ ಆಗ್ತಾ ಇದ್ದಿಲ್ಲ. ಇವತ್ತು ಎಂಗೇಜ್ಮೆಂಟ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಫಂಕ್ಷನಲ್ಲಿ ನಾನು ಮೆಹಂದಿ ಹಾಕೋಕೆ ಹೋಗ್ತೀನಿ. ಸೊ ನನ್ನ ಫಂಕ್ಷನಲ್ಲಿ ಯಾರು ಮೆಹಂದಿ ಹಾಕೋರಿಲ್ಲ, ಯಾಕಂದರೆ ನಮ್ಮ ರಿಲೇಷನಲ್ಲಿ ಅಷ್ಟೊಂದು ಯಾರಿಲ್ಲ. ನಮ್ಮ ತಂಗಿ ಒಬ್ಳಿದ್ಲು, ಅವಳು ಇನ್ನೊಂದು ಕೈಗೆ ಹಾಕಿದ್ಲು, ಬಟ್ ನಾನು ಒಂದು ಕೈಗೆ ಹಾಕ್ಕೊಂಡೆ. ನೋಡಿ, ಅವ್ರವ್ರ ಮೆಹಂದಿ ಎಲ್ಲ ಅವ್ರವ್ರು ಹಾಕೊಡ್ತಾ ಇದ್ದಾರೆ. ಈ ಕಡೆ ಶಾಮಿನವ್ನು ಬಂದಿದ್ದಾರೆ ಶಾಮಿಯನ್ನು ಹಾಕೋಕ್ಕೆ. ಮನೆ ಮುಂದೆ ಮಾಡ್ತಾ ಇರೋದು ಎಂಗೇಜ್ಮೆಂಟ್ ವೆರಿ ಸಿಂಪಲಾಗೆ ಮಾಡ್ತಾ ಇರೋದು. ಅದೇಂದು ಫುಲ್ ಗ್ರ್ಯಾಂಡಾಗಿ ಅಂತ ಏನಲ್ಲ, ವೆರಿ ಸಿಂಪಲಾಗಿ ಮಾಡ್ತಾ ಇರೋದು ನಾವು. ತುಂಬ ಜನ ಚೌಟ್ರಿ ಇಲ್ಲ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಿದ್ರು. ಇಲ್ಲ, ಚೌಟ್ರಿ ಏನಲ್ಲ, ಮನೆ ಮುಂದ್ಗಡೆ, ಅದು ನಮ್ಮ ಮನೆ ಮುಂದ್ಗಡೆನೆ ನಾವು ವೆರಿ ಸಿಂಪಲಾಗಿ ಎಂಗೇಜ್ಮೆಂಟ್ನ ಮಾಡ್ತಾ ಇರೋದು. ನೋಡಿ, ನಮ್ಮ ಅತ್ತೆ ಯಾವ ಥರ ಮೆಹಂದಿ ಹಾಕೋತಿದ್ರೆ. ನಮ್ಗೆದ್ದಲ್ಲೇ ಮಲ್ಲಿಗೆ ಹೂ ಬಿಟ್ಟಿರೋದ್ರಿಂದ ಚೆನ್ನಾಗಿ ದಿಂಡ ಕಟ್ಕೊಂಡಿದ್ವಿ. ಅಣ್ಣ ಪಾನಿಪುರಿ ತೊಗೊಂಡು ಬಂದಿದ್ದ. ಇವಳು ನಮ್ಮ ಸೃಷ್ಟಿ ಪಾನಿಪುರಿ ಎಲ್ಲ ಹಾಕ್ಕೊಡ್ತಾ ಇದ್ಲು ಎಲ್ರಿಗೂ. ನನಗೆ ಫಸ್ಟ್ ಹಾಕ್ಕೊಡು ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೆ. ಆವಾಗಲೇ ಪಾನಿಪುರಿ ಎಲ್ಲ ತಿನ್ಕೊಂಡು ಹೊಟ್ಟೆ ಚಿಕ್ಕದಾಗಿ ಹಸ್ಬಿಟ್ಟಿತ್ತು, ನೈಟ್ ಆಗಿತ್ತು. ಆವಾಗ ಆಲೇ ಭಟ್ರು ಬಂದಿದ್ರು. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ನಾಳೆ ಏನೇನು ಸ್ಪೆಷಲ್ ಏನೋ ನನ್ನ ಎಂಗೇಜ್ಮೆಂಟಿಗೆ ಗೊತ್ತಿಲ್ಲ. ಅಮ್ಮ ಒಲೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ನೀವೇನೇ.
ಐದು ತಂದನ ಸಂಗೀತ ಸಂಗೀತ ಐದು ನಾ ಎಣ್ಸ್ಕೊಂಡ್ ತಂದಲ್ಲ, ಹಂಗ ತಗೊಂಬಂದಿನಿ, ಐದು ಬಂದವು.
ಈ ಕಡೆ ಎಲ್ಲ ಭಟ್ರು ಲಾಡ್ ಮಾಡೋದಕ್ಕೆ ಕಡಲೆ ಹಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಕಡೆ ನಮ್ಮ ಲೇಡೀಸ್ಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸೀರೆ ಪಿನ್ನಿಂಗು ಹಾಗೆ ಬ್ಲೌಸ್ ವರ್ಕಿಂಗು ಎಲ್ಲ. ನೋಡಿ ನೋಡಿ ಎಷ್ಟು ಚಂದ ಉಂಟು ಅಲ್ಲ. ಏನಾರು ಫಂಕ್ಷನ್ ಇದ್ದಾಗ ಮಾತ್ರ ಲೇಡೀಸ್ ಎಲ್ಲ ಗ್ಯಾಂಗ್ ಎಲ್ಲ ಸೇರ್ಕೊಂಡ್ಬಿಟ್ಟು ಈ ಥರ ಏನಾದರೂ ಮಾಡ್ತಾನೆ ಇರ್ತೀವಿ. ಇನ್ನು ನಾನು ವೀಡಿಯೋ ಮಾಡೋಕ್ಕಾಗೋದಿಲ್ಲ, ನಮ್ಮ ಅಕ್ಕನ ಮಗಳ ಕೈಯಲ್ಲಿ ಕೊಟ್ಟಿದ್ದೆ ನೋಡಿ.
ಅಲ್ಲ,
ನನ್ ಮಗಳ್ ತೋರ್ಸಿ ತೋರ್ಸಿ ನಿನ್ ಮಗಳನ್ನ.
ತೋರ್ಸಿದ್ರಲ್ಲ ಸಾಕು.
ನಾನಂತೂ ಔಟ್ ಸೈಡಲ್ಲೂ ಹೋಗಿಲ್ಲ ಫೇಶಿಯಲ್ ಮಾಡಿಸೋಕೆ. ಮನೇಲೆ ನಮ್ಮ ತಂಗಿ ಮಾಡ್ತಾ ಇದ್ಲು. ಫೇಶಿಯಲ್ ಕಿಟ್ ಇರೋದ್ರಿಂದ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಈ ಕಡೆ ಎಲ್ಲ ಆಂಟಿರು ಅಮ್ಮರು ಎಲ್ಲ ಸೇರ್ಕೊಂಡ್ಬಿಟ್ಟು ನಾಳೆ ಫಂಕ್ಷನ್ಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ, ಕಂಕಣ ಎಲ್ಲ ಕಟ್ಕೋತಾ ಇದ್ದಾರೆ. ನೋಡಿ ನೋಡಿ ಒಬ್ಬೊಬ್ರು ಒಂದೊಂದು ಪೋಸ್ಗಳಂತೂ ಡಿಫ್ರೆಂಟ್ ಡಿಫ್ರೆಂಟ್. ಯಾವುದಾದ್ರೂ ವೀಡಿಯೋ ಮಾಡ್ತೀನಿ ಅಂದರೆ ಸಾಕು, ಎಲ್ಲ ಪೋಸ್ಗಳು ಕೂಡ ರೆಡಿ ಆಗಿಬಿಡ್ತಾರೆ ನಮ್ಮ ಕಡೆ. ನೋಡಿ, ನಮ್ಮ ಅಕ್ಕ, ನಮ್ಮ ಆಂಟಿ, ಚಿಕ್ಕಮ್ಮ, ನಮ್ಮ ಅಮ್ಮರು, ದೊಡ್ಡಮ್ಮ ಎಲ್ಲರೂ ಇದ್ದಾರೆ. ಈ ಕಡೆ ಅಡುಗೆಗೂ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಅಂತೂ ಯಾವ್ದಾರ ಫಂಕ್ಷನ್ ಇತ್ತು ಅಂದ್ರೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ ಗುರು. ಈ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನೋಡಿ ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ.
ಆ ಆ ಗ್ಲುಕೋಸ್ ಯಾರ್ ಪೆಟ್ಟಿಗೆ?
ಕುಟ್ಟಿ ಕುಟ್ಟಿ.
ಅಡುಗೆ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಈಗ ಮೆಹಂದಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನೋಡಿ. ಎಷ್ಟು ಚಿಕ್ಕ ರೂಮ್ ಆಗಿದ್ರೆ ಎಷ್ಟೊಂದು ಜನ ಕೂತ್ಕೊಂಡು ಎಷ್ಟು ಆಟ ಹೊಡಿತಾ ಇದ್ದಾರೆ ನೋಡ್ರಪ್ಪ ಇವ್ರದ್ದು. ಇದೆಲ್ಲ ಮುಗಿಸ್ಕೊಂಡು ಮಲ್ಗೋಷ್ಟ್ರೊಳಗೆ ಒಂದು ಗಂಟೆ ಆಯಿತು. ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ ಗುರು ಇವರು. ಆ ಬೆಳಗ್ಗೆ ಎದ್ದಷ್ಟಿಗೆ ನಮ್ಮ ತಂಗಿ ಆಲೆ ನೋಡಿ ಬಾಗಿಲೆಲ್ಲ ಬಳ್ದು ರಂಗೋಲಿ ಎಲ್ಲ ಹಾಕ್ತಾ ಇದ್ದಾಳೆ. ಈ ಕಡೆ ಭಟ್ರು ರಾತ್ರಿ ಒಂದು ಕೆಲಸ ಆದರೆ ಬೆಳಗ್ಗೆದೇ ಒಂದು ಕೆಲಸ ಆಗ್ಬಿಟ್ಟಿತ್ತು ಪಾಪ. ಇವ್ರ ನಡುವೆ ನಮ್ಮದೊಂದು ಹುಡುಗಿರ್ ಗ್ಯಾಂಗ್ ಇರುತ್ತೆ. ಆ ಲೇಡೀಸ್ ಗ್ಯಾಂಗ್ ಏನಪ್ಪ ಅಂದರೆ ಫೇಶಿಯಲ್ ಗ್ಯಾಂಗ್. ಸೊ ಅಷ್ಟರೊಳಗೆ ನಾನು ಎಂಗೇಜ್ಮೆಂಟ್ ಮಾಡೋದಕ್ಕೆ ಮೇಕಪ್ನವ್ರನ್ನ ಬುಕ್ಕಿಂಗ್ ಮಾಡ್ಕೊಂಡಿದ್ದೆ, ಸೌಮ್ಯ ಅಂತ. ಸೊ ಇವರು ನಮ್ಮ ದಾವಣಗೆರೆಯವರೇ. ತುಂಬ ಜನ ಕೇಳಿದರೆ ಎಂಗೇಜ್ಮೆಂಟ್ ಲುಕ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ. ಸೊ ಆ ಲುಕ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೆ ಈ ಸೌಮ್ಯ ಅವರು. ಇವ್ರು ನಮ್ಮ ದಾವಣಗೆರೆಯವರೇ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಟ್ರು. I think ನನಗೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಫುಲ್ ಪ್ರಿಟಿ ಪ್ರಿಟಿಯಾಗಿ ಕಾಣ್ತದೆ. ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕವರ್ ಆಗಿರ್ಬೋದು, ಸೂಪರಾಗೇ ಬಂದಿತ್ತು ಅಂತಲೇ ಹೇಳ್ಬೋದು. ಆದರೆ ಇವರು ಮೇಕಪ್ ಮಾಡಬೇಕಾದ್ರೆ ನನಗಂತೂ ಒಂದು ಫೀಲ್ ಏನಪ್ಪ ಅಂದರೆ ಒಳ್ಳೆ ಮಗು ಥರ ಮುಖನ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು. ಅಷ್ಟು I feel ನನಗೆ ತುಂಬಾ ಇಷ್ಟ ಆಯಿತು. ಮೇಕಪ್ ಕೂಡ ಫುಲ್ ಗಾರ್ಜಿಯಸ್ ಆಗೇ ಮಾಡಿದರು. ಮನೇಲಿ ಕೂಡ ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳಿದರು. ಮೇಕಪ್ಪು ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಮೆತ್ತಗೆ ಮೆಲ್ಲ ನಿಧಾನಕ್ಕೆ ಮಾಡ್ತಾ ಇದ್ದಾರೆ ಅಂತ. ಈ ಲುಕ್ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಇವ್ರ ಐಡಿನ ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನೋಡ್ಬೋದು ಫೈನಲ್ ಟಚ್ ಹೇಗಿದೆ ಅಂತ. ನನ್ನ ಸ್ಕಿನ್ ಆಗಿರ್ಬೋದು, ನನ್ನ ಹೇರ್ ಸ್ಟೈಲ್ ಆ್ಯಂಡ್ ಮೇಕಪ್ ಸಖತ್ತಾಗಿತ್ತು. ಸೊ ಇವಾಗ ಔಟ್ಸೈಡ್ ಬಂದರೆ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ. ಸ್ಟೇಜು ತುಂಬಾ ಚೆನ್ನಾಗಿ ಮಾಡಿದರು. ಬಟ್ ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡಿರೋದು ಯಾರಪ್ಪ ಅಂದರೆ ನಮ್ಮ ಮಾವನ ಮುದ್ದಿನ ಮಗಳು ಸೃಷ್ಟಿತಾ. ಸೊ ಇವಳು ಈ ಮ್ಯಾನೇಜ್ಮೆಂಟ್ ಕೂಡ ಒಪ್ಕೊಂಡಿದ್ಲು. ಇದನ್ನು ಅವ್ರ ಕಡೆಯವರೇ ಮಾಡಿರೋದು. ಸಿಕ್ಕಾಪಟ್ಟೆ ಚೆನ್ನಾಗೇ ಮಾಡಿಸಿದ್ಲು ಫೀಲ್. ಸೊ ಕಡಿಮೆ ಅಮೌಂಟಲ್ಲೇ ಮಾಡಿಕೊಟ್ಟಿದ್ದು ಪಾಪ ಅವರು ಕೂಡ. ಆದರೂ ನೋಡಿ ಫೈನಲ್ ಟಚ್ ನಾನು ಅಪ್ಲೋಡ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗೇ ಮಾಡಿಕೊಟ್ರು. ನಿಮ್ಗೆ ನಿಮಗೂ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕಳಿಸ್ಕೊಡ್ತೀನಿ. ಏನು ನೇಲ್ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಿಲ್ಲ, ಸೊ ಆರ್ಟಿಫಿಷಿಯಲ್ ನೇಲ್ಸ್ ಹಾಕ್ಕೊಂಡಿದ್ದೆ. ಹಾಗೆ ಇನ್ಸ್ಟಾಗ್ರಾಮಿಗೆ ಸ್ವಲ್ಪ ಫೋಟೋಸು ವೀಡಿಯೋಸು ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ರೀಲ್ಸ್ಗಳು ಫೋಟೋಸ್ಗಳೆಲ್ಲ ತಗೊಂಡಿದ್ದೆ, ಇಟ್ಕೊಂಡೆ. ಹಾಗೆ ಔಟ್ಸೈಡ್ ಬಂದಿದ್ದೆ. ಫೋಟೋಗ್ರಾಫರ್ ಬಂದ್ಬಿಟ್ಟು ಒಂದೆರಡು ಫೋಟೋಸ್ ತಗೋತೀನಿ ಬನ್ನಿ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಮನೆ ಪಕ್ಕದಲ್ಲೇ ಹೊಲ ಇರೋದ್ರಿಂದ ಗ್ರೀನಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಲ್ಲಿಗೆ ಹೋದೆ. ಒಂದು ಸ್ವಲ್ಪ ಫೋಟೋಸ್ನೆಲ್ಲ ತೆಗೆಸ್ಕೊಂಡೆ. ಹಾಲೆ ದೇವಸ್ಥಾನದ ಹತ್ರ ಗಂಡಿನ ಕಡೆಯವರೆಲ್ಲ ಬಂದು ನಿಂತ್ಕೊಂಡಿದ್ದಾರೆ ನೋಡಿ, ಎಷ್ಟು ಜನ ಸೇರ್ಕೊಂಡಿದ್ದಾರೆ ಅಂತ. I feel ತುಂಬಾನೇ ಜನ ಬಂದಿದ್ರು. ಹಾಗೆ ಬರಬೇಕಾದ್ರೆ ಕರ್ಗಲ್ ಅಂತ ಇರುತ್ತೆ, ಅದಕ್ಕೆ ಸ್ವಲ್ಪ ಪೂಜೆ ಮಾಡಿಕೊಂಡು ಮತ್ತೆ ನಮ್ಮ ಮನೆಯಿಂದ ಅವ್ರ ಮನೆಯಿಂದ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಟೆಂಪಲ್ಗೆ ಪೂಜೆ ಮಾಡಿ, ಆ, ಇಲ್ಲೂ ಕೂಡ ಪೂಜೆ ಮಾಡಿ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಬಂದಿದೆ ಅಂತ. ಕೌಂಟ್ ಮಾಡೋಕ್ಕಾದ್ರೆ ಕೌಂಟ್ ಮಾಡಿ, ಓಕೆನಾ?
ಗೊತ್ಕಣ ನೀರಾಗೆ.
ಇರ್ಲಿ ತಾಳಿ ಇವ. ಪಿತಿ ಪಿತಿ ಅಂತಾರಲ್ಲಮ್ಮ ಜನ.
ಇವ್ರನ್ನ ಹಾಗೆ ಒಳಗೆ ಕರ್ಕೊಂಡೋಗಿಲ್ಲ, ಹೊಸ ಬಟ್ಟೆ ಹಾಕ್ಬಿಟ್ಟೆ ಕರ್ಕೋಬೇಕು. ಸೊ ಈ ಥರ ಶಾಸ್ತ್ರ ಎಲ್ಲ ಕಡೆ ನಡೆಯುತ್ತೆ. ಆ ಇವ್ರಿಗೂ ಅಷ್ಟೇನೆ, ಇವರು ಒಳಗಡೆ ಹಾಗೆ ಬರಂಗಿಲ್ಲ. ಆ ಬೆಳ್ಳಿ ರಿಂಗ್ನ ಕೈಯಲ್ಲಿ ಹಾಕ್ಬಿಟ್ಟೆ ಒಳಗಡೆ ಕರ್ಕೋಬೇಕು. ಹಾಗಾಗ್ಬಿಟ್ಟು ನಾನು ಕೂಡ ಒಂದು ಬೆಳ್ಳಿ ರಿಂಗ್ನ ಹಾಕಿದೆ. ಇವಾಗ ಬಂದ್ಬಿಟ್ಟು ದೇವಸ್ಥಾನ ದೇವ್ರ ಕೋಣೆಯಲ್ಲಿ ಪೂಜೆ ಮಾಡ್ಕೊಂಡು ಇವಾಗ ಇಬ್ರು ಸ್ವಲ್ಪ ಫೋಟೋ ಸೆಕ್ಷನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗೆ ಹೋಗ್ಬಿಟ್ಟು ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಇವಾಗ ನನಗೆ ಮಾತ್ರನೇ ಸೇಮ್ ಅದು ಏನದು ಹಣ್ಣು ಎಂಗೇಜ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಹಣ್ಣು ಕೈ ಉಡೆಗಿಡೋ ಶಾಸ್ತ್ರ ಮಾಡೇ ಮಾಡಿರ್ತಾರೆ ಕಂಪಲ್ಸರಿ. ಸೊ ಹತ್ರ ಇದ್ದಿದ್ರೆ ಅದನ್ನು ಒಂದು ಶಾಸ್ತ್ರ ಅಂತಾನೆ ಮಾಡಬೇಕಿತ್ತು. ಸೊ ದೂರ ಇರೋ ಕಾರಣದಿಂದ ಅದು ಎಂಗೇಜ್ಮೆಂಟಿನ ಆಫ್ಟರ್ ಒಂದು ಗಂಟೆ ಮುಂಚೆನೆ ಮಾಡ್ತಾ ಇರೋದು. ಇದು ನಮ್ಮ ಅತ್ತಿಗೆ ಅಣ್ಣಂದು ವಿಡಿಯೋ ನೋಡಿದ್ದೀರಾ ಅನ್ಕೊಂಡಿರ್ತೀನಿ ಎಲ್ಲರೂ. ಆ ಹೂ ಮುಡ್ಸೋ ಶಾಸ್ತ್ರ ಅಂತ ಏನು ಮಾಡಿದ್ದೀರ, ಸೊ ಆ ಶಾಸ್ತ್ರನ ಎಂಗೇಜ್ಮೆಂಟ್ಗಿನ ಮುಂಚೆನೆ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಇದು ಬಿಫೋರ್ ಎಂಗೇಜ್ಮೆಂಟ್ ಆಗೋಕ್ಕಿಂತ ಮುಂಚೆ ಯಾವಾಗೋ ಮಾಡಬೇಕಾಗಿರೋದು, ಏನೋ ಫಿಕ್ಸ್ ಆಗಿದ್ದೀನಿ ಹುಡುಗಿ ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಈ ಶಾಸ್ತ್ರನ ಮಾಡೋದನ್ನ ದೂರ ಇರೋ ಕಾರಣದಿಂದ ಸೊ ಎಂಗೇಜ್ಮೆಂಟ್ ದಿಂದನೇ ಅವತ್ತಿನ ದಿನನೇ ಅರ್ಧ ಗಂಟೆ ಮುಂಚೆ ಮಾಡ್ತಾ ಇದ್ದಾರೆ. ಹೂ ಮುಡ್ಸೋ ಶಾಸ್ತ್ರಕ್ಕೆ ಏನೆಲ್ಲ ತೊಗೊಂಬರ್ಬೇಕು, ಸೊ ತೊಗೊಂಬಂದಿದ್ರು ಅದನ್ನೆಲ್ಲ ಕೈಯಲ್ಲಿ ಕೊಟ್ಬಿಟ್ಟು ಈ ಥರ ಶಾಸ್ತ್ರ ಎಲ್ಲ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ಹೇಗೆಲ್ಲ ಮಾಡ್ತಾ ಇದ್ದಾರೆ ಅಂತ.
ನೀವು ಅಕ್ಕ ಕರ್ಕೊಂಬರಕ್ಕೆ ಹಂಗಾರೆ ಇಲ್ಲಡಿ.
ಶಾಸ್ತ್ರ ಅಂತೂ ಮುಗೀತು. ಇವಾಗ ದೇವ್ರ ಕೋಣೆಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಹೊರಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡೆ. ಯಾಕೆ ಅಂತಂದರೆ ನೋಡಿ ಕೆನ್ನೆಗೆ ಹಣೆಗೆ ಹೆಂಗೆಲ್ಲ ದುರ್ಗಿ ಆಗ್ಬಿಟ್ಟಿದ್ದೀನಿ, ಹೂವೆಲ್ಲ ಜಾಸ್ತಿ ಮುಡಿಸ್ಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಬಂದರು. ಸೊ ಅವ್ರಿಗೊಂದು ಹಾಯ್ ಹೇಳ್ಬಿಟ್ಟು ಅಕ್ಕ ನೀಟಾಗಿ ಕ್ಲೀನ್ ಮಾಡು ಅಂತ ಹೇಳಿದೆ. ಏನಕ್ಕೆ ಅಂತಂದರೆ ಮೇಕಪ್ ಪಾಪ ಅಷ್ಟೊಂದು ಟೈಮ್ ವೇಸ್ಟ್ ಮಾಡ್ಕೊಂಡು ಮೇಕಪ್ ಮಾಡಿರ್ತಾರಲ್ವ, ಸೊ ಕುಂಕುಮ ಅರಿಶಿಣದಿಂದ ಮೇಕಪ್ ಹಾಳಾಗ್ಬಾರ್ದು ಅಂತ ಅಷ್ಟೇ ನೀಟಾಗಿ ಕುಂಕುಮ ಎಲ್ಲ ರಿಮೂವ್ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ಪಾಪ ನೋಡಿ ಎಷ್ಟು ಪೇಷನ್ಸಿಂದ ವರ್ಕ್ ಮಾಡಿದ್ರು ಇವರು. ಸೌಮ್ಯ ಅನ್ನೋರು ತುಂಬಾ ಇಷ್ಟ ಆದರು ನನಗೆ. ಹಾಗೆ ಇನ್ನು ಸ್ವಲ್ಪ ಆ ಕೆನ್ನೆ ಮೇಲೆ ಟಚಪ್ ಕೊಟ್ಕೊಂಡು ಔಟ್ಸೈಡ್ ಹೋದೆ. ನೋಡಿ ಎಲ್ಲರೂ ಒಳಗಡೆ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನು ಕುತ್ಕೊಂಡಿದ್ದಾರೆ ಅಂತಂದ್ರೆ ಇವಾಗ ಎಂಗೇಜ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಇಳೆ ಒಡೆಯೋದು ಅಂತ ಕರೀತಾರೆ ನಮ್ಮ ಕಡೆ. ಸೊ ಆ ಕಡೆ ಈ ಕಡೆ ದೇವ್ರನ್ನ ಕೂರಿಸ್ಬಿಟ್ಟು ಎಲೆ ಎಲ್ಲ ಹಾಕಿ ನಮ್ಮ ಕಡೆ ಆ- ಆ ಹಿರಿಯರ್ನು ಮತ್ತೆ ಗಂಡಿನ ಕಡೆ ಹಿರಿಯರ್ನು ಆ ಅಕ್ಕಪಕ್ಕ ನಿಲ್ಸ್ಬಿಟ್ಟು ಬಾಯಲ್ಲಿ ಸಕ್ಕರೆ ಹಾಕ್ತಾರಲ್ವಾ, ಸೊ ಆ ಶಾಸ್ತ್ರ ಅಂತ ಕರೀತಾರೆ ಇದಕ್ಕೆ. ಸೊ ಅದನ್ನ ಇಳೆ ಒಡೆಯೋದು ಅಂತಾನೆ ಕರೀತಾರೆ. ಸೊ ಅದನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ನಾನು ಮತ್ತೆ ಹರೀಶ್ ಅವರು ರೆಡಿ ಆಗ್ಬಿಟ್ಟು ಆ ಬರ್ತೀವಿ ಇವಾಗ ಔಟ್ ಸೈಡು. ದೇವ್ರನ್ನ ಕೂರ್ಸಿರ್ತಾರಲ್ವಾ, ಸೊ ಹರೀಶ್ ಅವರು ಮತ್ತೆ ನಾನು ಆ ಇಬ್ರು ಆ ದೇವ್ರಿಗೆನೆ ಪೂಜೆ ಮಾಡ್ಬಿಟ್ಟು ಅಲ್ಲಿ ಕುತ್ಕೊಂಡಿರೋ ಹಿರಿಯರಿಗೆ ಸ್ವಲ್ಪ ಆಶೀರ್ವಾದ ತಗೋತೀವಿ. ತಗೊಂಡಾದ್ಮೇಲೆ ಅವ್ರ ಕಡೆಯಿಂದ ಹಿರಿಯರಿಗೂ ಮತ್ತೆ ನಮ್ಮ ಕಡೆಯಿಂದ ಹಿರಿಯರಿಗೂ ಬಾಯಲ್ಲಿ ಸಕ್ಕರೆ ಹಾಕ್ಬಿಟ್ಟು ಇಳವ್ ಶಾಸ್ತ್ರ ಅಂತ ಇಲ್ಲಿ ಕಂಪ್ಲೀಟ್ ಮಾಡ್ತೀವಿ. ಇಳೆವೆಲ್ಲ ಶಾಸ್ತ್ರ ಮುಗಿಸ್ಕೊಂಡು ಇವಾಗ ಎಂಗೇಜ್ಮೆಂಟು ಸ್ಯಾರಿನ ತಗೊಂಡ್ ಬಂದಿರ್ತಾರಲ್ವಾ, ಆ ಸ್ಯಾರಿನೂ ಮತ್ತೆ ಉಂಗುರನು ಇಟ್ಬಿಟ್ಟೆ ಪೂಜೆ ಮಾಡಿರ್ತಾರೆ. ಸೊ ಅದನ್ನ ಇವಾಗೆಲ್ಲ ಸ್ವಲ್ಪ ಜನಕ್ಕೆ ಮುಟ್ಟಿಸ್ಕೊಂಡು ಇವಾಗ ನಮಗೆ ಕೊಡ್ತಾರೆ. ಇವಾಗ ಇವಾಗ ಈ ಸೀರೆ ಉಟ್ಕೊಂಡು ನಾನು ಔಟ್ ಸೈಡ್ ಬರ್ತೀನಿ. ಸೊ ಆ ವಿಡಿಯೋನ ನಾನು ಪಾರ್ಟ್ ಟು ವಿಡಿಯೋ ಆಗಿ ಅಪ್ಲೋಡ್ ಮಾಡ್ತೀನಿ. Thank you so much.